ಜೀವನದಲ್ಲಿ ತಾಯಿಯ ಪಾತ್ರ ಬಹಳ ದೊಡ್ಡದು. ಮಗುವಿನ ನಡವಳಿಕೆಯನ್ನ ತಿದ್ದಿ ತೀಡಿ ಉತ್ತಮ ಶಿಕ್ಷಣ ನೀಡುವಲ್ಲಿ ತಾಯಿ ಮುಖ್ಯ ಪಾತ್ರಧಾರಿಯಾಗಿದ್ದಾಳೆ ಎಂದು ನ್ಯಾಯವಾದಿ ಶೈಲಜಾ ರಾಜೇಶ್ ಹೇಳಿದ್ದಾರೆ. ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಜಿ ವೀರಕಂಬ ಇಲ್ಲಿ ನಡೆದ ಶಿಕ್ಷಕ ರಕ್ಷಕ ಸಭೆಯನ್ನು ಉದ್ಘಾಟಿಸಿ ಬಳಿಕ ಸಂಪನ್ಮೂಲ ವ್ಯಕ್ತಿಯಾಗಿ ಮಾತನಾಡಿ, ಮಕ್ಕಳ ಮೇಲಾಗುತ್ತಿರುವ ಮೊಬೈಲ್ ಪರಿಣಾಮವನ್ನು ತಿಳಿಸಿ ಪೋಷಕರು ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಕಿವಿಮಾತು ಹೇಳಿದರು. ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೊರಗಪ್ಪ ನಾಯ್ಕ ಸಿಂಗೇರಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ವೀರಕಂಬ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಜನಾರ್ದನ ಪೂಜಾರಿ ಗೋಳಿಮಾರ್, ಶಾಲಾ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಈಶ್ವರ ಭಟ್, ಶಾಲಾ ನಾಯಕಿ ಲಿಖಿತಾ, ಶಾಲಾಭಿವೃದ್ಧಿ ಸಮಿತಿ ಸದಸ್ಯರುಗಳು, ಮಕ್ಕಳ ಪೋಷಕರು, ಶಾಲಾ ಹಿರಿಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸುರಭಾರತಿ ತವ ಚರಣೌ ಪ್ರಣಮಾಮಃ. ತ್ವಮಸಿ ಶರಣ್ಯ ತ್ರಿಭುವನಧನ್ಯ, ತ್ವಮಸಿ ಶರಣ್ಯ ತ್ರಿಭುವನಧನ್ಯ, ಸುರಮುನಿವಂದಿತ ಚರಣ, ನವರಸ ಮಧುರ ಕವಿತಾ ಮುಖರ, ನವರಸ ಮಧುರ ಕವಿತಾ ಮುಖರ, ಸ್ಮಿತ ರುಚಿ ರುಚಿರಾಭರಣ, ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣಮಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣಮಾಮಃ. असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय।
ಯಾರು ಕಾರಣ ಅದಕ್ಕೆ ಕೂಡ? ಹೆತ್ತವರು ಮತ್ತು ಶಿಕ್ಷಕರಂತಲೇ ಹೇಳ್ತೇನೆ ನಾನು. ಯಾಕಂತ ಹೇಳಿದ್ರೆ ಕೊರೋನಾ ಸಮಯದಲ್ಲಿ ಮಕ್ಕಳಿಗೆ ಮೊಬೈಲ್ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದೇ ಶಿಕ್ಷಕರು. ಅದನ್ನು ಹೇಳ್ತೇನೆ ಮೇಡಮ್, ನೀವು ಹೇಳಿಲ್ಲ, ನೀವು ಮಾತಾಡ್ಲಿಕ್ಕಿಲ್ಲ ಈಗ, ನೀವು ಕೇಳ್ಬೇಕಷ್ಟೇ. ಅಂದ್ರೆ ನಾವು ಒಬ್ಬೊಬ್ಬರನ್ನು ಬ್ಲೇಮ್ ಮಾಡ್ತಾ ಹೋದ್ರೆ ತುಂಬಾ ಉಂಟು. ಈಗ ಎಲ್ಲವನ್ನು ನಾವು ಸರ್ಕಾರದ ಮೇಲೆ ಹಾಕಿದ್ರು ಸಹ ತಪ್ಪಾಗ್ತದೆ. ಸರ್ಕಾರ ಬಂದು ನಮ್ಮ ಮಕ್ಕಳನ್ನು ನೋಡ್ಲಿಕ್ಕೆ ಆಗ್ತದ? ಇಲ್ಲ ಟೀಚರ್ಸ್ಗೆ ಬಂದು ಮನೆಯಲ್ಲಿ ಕೂತು ನೋಡ್ಲಿಕ್ಕೆ ಆಗ್ತದಾ? ಗಮನಿಸುವವರು ಯಾರು? ಹೆತ್ತ ತಾಯಿ. ತಾಯಿಗೆ ನಾವು ಹೇಳ್ತೇವೆ ಭಾರತಾಂಬೆಯನ್ನು ಪೂಜಿಸಬೇಕು ಅಂತ. ಯಾರನ್ನು ಮೊದಲಿಗೆ ಪೂಜಿಸಬೇಕು ನಾವು?
ಭಾರತಾಂಬೆಯನ್ನು ಪೂಜಿಸ್ಬೇಕಲ್ಲ ಅಥವಾ ನಮ್ಮ ಅಮ್ಮನನ್ನು ಪೂಜಿಸ್ಬೇಕಾ? ನಮಗೆ ದೇವರಂತ ತೋರಿಸ್ಕೊಟ್ಟವ್ರು ಯಾರು? ಅಮ್ಮ ಅಲ್ವಾ? ಹಾಗಾಗಿ ತಾಯಿಯ ಮಹತ್ವ ಎಷ್ಟು ಉಂಟು ಅಂತ ಹೇಳಿದ್ರೆ, ಮಹಿ ಎಂದರೆ ಭೂಮಿ, ಇಳೆ ಎಂದರೆ ಕೂಡ ಭೂಮಿ. ಎರಡು ಭೂಮಿ ತೂಕದ ಶಕ್ತಿ, ಸಹನೆ, ಸಾಮರ್ಥ್ಯವನ್ನು ಹೊಂದಿರುವವಳು ಯಾರು? ಮಹಿಳೆ. ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶು ಲಕ್ಷ್ಮಿ, ಸತ್ಕರ್ಮಯುಕ್ತ, ಕುಲಧರ್ಮ ಪತ್ನಿ ಅನ್ನುವ ಹಾಗೆ ಮಹಿಳೆ ತಾಯಿಯಾಗಿ, ಪತ್ನಿಯಾಗಿ, ಗೆಳತಿಯಾಗಿ, ಸ್ನೇಹಿತೆಯಾಗಿ ಹಲವಾರು ಪಾತ್ರಗಳನ್ನು ನಿಭಾಯಿಸ್ತಾಳೆ ಅವಳು ಅಲ್ವಾ? ಎಲ್ಲ ಪಾತ್ರಗಳಲ್ಲಿ ಅವಳಿಲ್ಲ ಅಂತ ಹೇಳಿದ್ರೆ ಅಪೂರ್ಣ ಆಗ್ತದೆ. ಒಂದು ಮಗು ಗಂಡಿರ್ಲಿ ಹೆಣ್ಣಿರ್ಲಿ ಅದನ್ನು ಬೆಳೆಸುವಲ್ಲಿ ಆಕೆಯ ಪಾತ್ರ ಬಹಳ ಮುಖ್ಯವಾದದ್ದು. ಶಿಕ್ಷಣ ಅನ್ನುವಂಥದ್ದು ನಂತರ ಮನೆಯ ಶಿಕ್ಷಣ. ನಾವೀಗ ಸಮಾಜಕ್ಕೆ ಕೊಡ್ತಾ ಇದ್ದೇವೆ ಮಕ್ಕಳನ್ನು ಯಾವ ರೀತಿಯಾಗಿ, ಬರೀ ಫಾರ್ಮ್ ಕೋಳಿಗಳಾಗಿ ಮಾತ್ರ ಕೊಡ್ತಾ, ಅವರಿಗೆ ಜನರಲ್ ನಾಲೆಜ್ ಇಲ್ಲ, ಅದರ ಜೊತೆ ಹೇಗೆ ಬದುಕಬೇಕು, ಒಬ್ಬರ ಜೊತೆ ಮಾತಾಡಬೇಕು ಹೇಗೆ, ಯಾರನ್ನು ಹೇಗೆ ವ್ಯವಹರಿಸಬೇಕು, ಅದರ ಜೊತೆ ಮಾನವೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳು. ಅದಕ್ಕೆಲ್ಲ ಕಾರಣ ನಾವೇ. ಅದನ್ನು ದೂರಿ, ಯಾರನ್ನು ದೂರಿ ಅವರ ಹಾಗೆ ಇವರು ಹೀಗೆ ಹೇಳಿದ್ರೆ ನಾವೇ ಕಾರಣ. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳನ್ನು ನಾವು ಅತಿಯಾಗಿ ಪ್ರೀತಿಸುವಂಥದ್ದು. ಯಾರೆಲ್ಲ ದಂಡಿಸ್ತಿರು, ಮರೆತು ಹೋಗಬ್ಯಾಡ, ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡವೋ ಮೂಢ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಮನುಜನಾಗಿ ಬಾಳ, ಹೇ ಒಳಿತು ಮಾಡು ಮನ್ಸ, ನಾವು ಇರೋದು ಮೂರೇ ದಿವಸ. ಉಸಿರು ನಿಂತ ಮ್ಯಾಗ ಏನ್ ಮಾಡ್ತಾರೆ? ಹೆಸರು ಹೇಳ್ತಾರೆ ನಿಮ್ದು ಪುನಃ ಬರ್ತದೆ ಮಾರ್ರೆ ಅಂತ ಹೇಳ್ತಾರೆ ಅಲ್ವಾ? ಅಷ್ಟೇ ಜೀವನ. ಹೆಣ ಅಂತ ಸುಟ್ಟಾಕ್ಬಿಡ್ತಾರೆ, ಮಣ್ಣಲ್ಲಿ ಹೂತಾಕ್ಬಿಡ್ತಾರೆ, ಏನಿಲ್ಲ. 3 ದಿನದ ಜೀವನ, ಅದರಲ್ಲಿ ನಾವು ದ್ವೇಷ ಮಾಡ್ತಾ ಹೋಗ್ತೀವಿ. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ, ಜಾತಿ ಜಾತಿ ಅಂತ ಹೇಳಿ ನಾವು ಅವರನ್ನು ಆ ಜಾತಿಯವರು, ಇವರು ಈ ಜಾತಿಯವರು, ಅವರು ಆ ಧರ್ಮದವರು ಅನ್ನಂತೇಳಿ ನಮ್ಮ ಮನಸ್ಸಿನ ಮಕ್ಕಳ ಮನಸ್ಸಲ್ಲಿ ವಿಷ ಬೀಜವನ್ನು ಬಿತ್ತಾ ಇದ್ದೇವೆ. ಈಗ ಯಾಕೆ ನಮ್ಮ ಇಲ್ಲೆಲ್ಲ ಜಗಳ ಆಗ್ತಾ ಇದೆ, ಯಾಕೆ ಕೊಲೆಗಳಾಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೂ ನಾನು ತಾಯಿಯನ್ನೇ ಹೊಣೆ ಮಾಡ್ತೇನೆ. ಯಾಕೆ ಅಂತ